ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 20ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 21ನೇ ಅಧ್ಯಾಯವನ್ನು ಶುರು ಮಾಡೋಣ. ಆಫೀಸ್ ಮುಗಿಸಿ ಗೆಳತಿಯರಿಬ್ಬರು ಮನೆಗೆ ಬಂದಿದ್ದರು. ಪೃಥ್ವಿ ಆಗಲೇ ಊರಿಗೆ ಹೋಗಿದ್ದ. ಅಂಶು, ಮೊದಲನೇ ದಿನ ಆಫೀಸ್ ಹೇಗಿತ್ತು, ಎಲ್ಲ ಅಡ್ಜಸ್ಟ್ ಆಯಿತಾ ಎಂದು ಕೇಳಿದಳು ಅನು. ಅನು ಎಂದು ಸಪ್ಪೆ ಮುಖ ಮಾಡಿಕೊಂಡು, ಅದೇನು ಕಾರ್ಪೊರೇಟ್ ಆಫೀಸಾ ಇಲ್ಲ ಚರ್ಚಿನ ಪ್ರೇಯರ್ ಹಾಲಾ? ಯಪ್ಪಾ, ಪಿನ್ ಡ್ರಾಪ್ ಸೈಲೆಂಟ್ ಕಣೆ. ಆ ಸೈಲೆನ್ಸ್ ನನಗೆ ಹುಚ್ಚಿಡಿಸಿತ್ತು. ಅಲ್ಲಿ ಕೆಲಸ ಮಾಡೋವೋ ಒಂದು ಮುಖಕ್ಕೆ ಮುಖ ಕೊಟ್ಟು ಮಾತಾಡಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೋರಾಗೋಯ್ತು. ಮೊದಲೇ ವಟ ವಟ ಅನ್ನೋಳು ನಾನು. ಫೆವಿಕಾಲ್ ಹಾಕಿ ಬಾಯಿ ಅಂಟಿಸ್ಕೊಂಡು ಕೆಲಸ ಮಾಡಬೇಕು ಅನ್ಸುತ್ತೆ ಅಲ್ಲಿ. ನೋಡೋಣ, ಮೊದಲನೇ ದಿನ ಅಲ್ವಾ, ಹೋಗ್ತಾ ಹೋಗ್ತಾ ಸರಿ ಹೋಗಬಹುದು. ಅಂದಹಾಗೆ ನಿನ್ನ ಆಫೀಸ್ ಹೇಗಿತ್ತು? ನೀನು ಮೊದಲೇ ಮೌನಗೌರಿ, ಯಾರತ್ರನಾದರೂ ಮಾತಾಡಿದ್ಯಾ ಇಲ್ವಾ ಅಂತ ಅನುನ ಕೇಳಿದ್ಲು ಅಂಶಿಕಾ. ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಅಮೇಝಿಂಗ್ ಗೊತ್ತಾ? ಒಳ್ಳೆ ಮ್ಯಾನೇಜರ್, ಒಳ್ಳೆ team, energetic team leader, super ಕಣೆ. ಎಷ್ಟು ಕ್ಯಾಶುಯಲ್ ಆಗಿರ್ತಾರೆ ಗೊತ್ತಾ ಎಲ್ಲ. ನನಗಂತೂ ಹೋದ ತಕ್ಷಣ ಕೈ ಕಾಲು ನಡ್ಗೋಕೆ ಶುರು ಆಗಿತ್ತು ಆಫೀಸ್ ನೋಡಿ. ಆಮೇಲೆ ನನ್ನ ಟೀಮ್ ಲೀಡರ್ ಪರಿಚಯ ಮಾಡಿಸಿದ್ರು. ಟೀಮ್ ಲೀಡರ್ ಅಂತೂ ಅಲ್ಟಿಮೇಟ್. ಒಂದೇ ನಿಮಿಷದಲ್ಲಿ ನನ್ನ ಕಂಫರ್ಟ್ ಫೀಲ್ ಮಾಡಿಸಿದ್ರು ಗೊತ್ತಾ. He is really good human. ಹೆಣ್ಮಕ್ಳ ಹತ್ರ ಎಷ್ಟು ಚೆನ್ನಾಗಿ ನಡ್ಕೋತಾರೆ ಆ್ಯಂಡ್ ಕೆಲಸ ಅಂತೂ ಅಷ್ಟು ಸುಲಭವಾಗಿ ಡೀಟೇಲಾಗಿ ಹೇಳ್ಕೊಟ್ರು. ಆಫೀಸ್ನಲ್ಲಿ ಎಷ್ಟು ಲೈವ್ಲಿ ಆಗಿರ್ತಾರೆ ಗೊತ್ತಾ. ಇನ್ನು ಟೀಮಲ್ಲಿರೋ ಅವ್ರ ಫ್ರೆಂಡ್ಸು ಅಬ್ಬಾ ಸಖತ್ ಫನ್ನಿ, ನಕ್ಕು ನಕ್ಕು ಸಾಕಾಯಿತು. ಟೀಮ್ ಲೀಡರ್ ಮಾತ್ರ ಬ್ರಿಲಿಯಂಟ್ ಗೈ ಎಂದಳು ಅನು ದೀಪುವನ್ನು ಹೊಗಳುತ್ತಾ. ಹೌದೇನೆ, ಅಷ್ಟು ಚೆನ್ನಾಗಿತ್ತ ಆಫೀಸ್? ಛೇ, ನನ್ನ ಆ ಆಫೀಸಿಗೆ ಹಾಕೋದು ಬಿಟ್ಟು ಇದ್ಯಾವುದೋ ದರಿದ್ರ ಒಳ್ಳೆ ಸ್ಮಶಾನ ಮೌನ ತುಂಬಿರೋ ಆಫೀಸಿಗೆ ಹಾಕಿದ್ದಾರೆ ಅವನಜ್ಜಿ ಬೋಡ ಎಂದು ಬೈದುಕೊಂಡಳು ಕ್ಯಾಂಪಸ್ ಸೆಲೆಕ್ಷನಿಗೆ ಬಂದಿದ್ದ HR team ಅವರನ್ನು ನೆನಪು ಮಾಡಿಕೊಂಡು. ಸರಿ ಹೋಗು, ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಬಾ, ಬಿಸಿ ಬಿಸಿ ಕಾಫಿ ಮಾಡ್ತೀನಿ ಕುಡಿಯೋಣ, ಆಮೇಲೆ ಅಡುಗೆ ಮಾಡಿಕೊಂಡ್ರೆ ಆಯಿತು ಅಂತ ಅನು ಹೇಳಿದ್ಲು. ಅಂಶಿಕಾ ಫೇಸ್ ವಾಶ್ ಮಾಡಿ ಬಟ್ಟೆ ಬದಲಿಸಿ ಬರುವಷ್ಟರಲ್ಲಿ ಬಿಸಿ ಬಿಸಿ ಹಬೆಯಾಡುವ ಕಾಫಿ ಜೊತೆ ಬಿಸ್ಕೆಟ್ ರೆಡಿ ಮಾಡಿಟ್ಟಿದ್ದಳು ಅನು. ಬೆಂಗಳೂರು ಮತ್ತು ಮಳೆ ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ ಅವಾಗವಾಗ ಬಂದು ಹಾಯ್ ಹೇಳಿ ಹೋಗ್ತಿರುತ್ತೆ ನೋಡು, ಆಲ್ರೆಡಿ ಸೋನೆ ಶುರುವಾಗಿದೆ ಎಂದಳು ಅಂಶಿಕಾ ಬಾಲ್ಕನಿಯಲ್ಲಿ ನಿಂತು. ಕ್ಲೈಮೇಟ್ ತುಂಬ ಚೆನ್ನಾಗಿದೆ ಅಲ್ವಾ ಅಂಶು? ನಿಜ ನೀನು ಹೇಳಿದ್ದು, ಮಳೆ ಅನ್ನೋದು ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ. ನನಗಂತೂ ಮಳೆ ಅಂದರೆ ತುಂಬಾ ಇಷ್ಟ ಎಂದು ಕಾಫಿ ಹೀರುತ್ತಾ ಮಳೆ ಹನಿಗೆ ಕೈ ಒಡ್ಡಿದ್ದಳು ಅನು.
ನಿಂಗೆ ಗೊತ್ತಾ ಅಂಶು, ನಾನು 16 ವರ್ಷದ ಹುಡುಗಿ ಇರಬಹುದು. ಅಪ್ಪ ಅಮ್ಮ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿ ಹೋದವರು ಮರಳಿ ಬಂದಿದ್ದು ಹೆಣವಾಗಿ. ಅವತ್ತೂ ಹೀಗೆ ಸಿಕ್ಕಾಪಟ್ಟೆ ಮಳೆ, ಮಳೆ ಗಾಳಿಗೆ ರಸ್ತೆ ಯಾವುದೋ ಮರದ ಅಪ್ಪ ಅಮ್ಮ ಇದ್ದ ಕಾರಿನ ಮೇಲೆ ಬಿದ್ದು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅಂತ ಪೊಲೀಸರು ಹೇಳಿ ಆ್ಯಂಬುಲೆನ್ಸಲ್ಲಿ ಅಪ್ಪ ಅಮ್ಮನ ಬಾಡಿ ತಂದುಕೊಟ್ಟಾಗ ಅದೇ ಮಳೆಯಲ್ಲಿ ಅಳ್ತಾ ನಿಂತಿದ್ದೆ. ಕಣ್ಣೀರು ಮಳೆ ಹನಿಗಳ ಜೊತೆ ಲೀನವಾಗಿ ಹೋಗ್ತಾ ಇತ್ತು. ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಎಲ್ಲ ಕಾರ್ಯ ಮಾಡಿ ಮುಗಿಸಿದ್ರು. ಆಮೇಲೆ ಮನೇಲಿ ಒಬ್ಬಳೇ ಆಗೋದೆ. ಬೆಳಗ್ಗೆ ಎದ್ದರೆ ಅನು ಹಾಲು ಬಿಸಿ ಮಾಡಿಟ್ಟಿದ್ದೀನಿ, ಕೆಳಗೆ ಬಾ ಅನ್ನೋ ಅಮ್ಮನ ಧ್ವನಿ ಇಲ್ಲ. ಮಗಳೇ ಅಂತ ತಲೆ ನೇವರಿಸಿ ಹೋಮ್ವರ್ಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದ ಅಪ್ಪ ಇಲ್ಲ. ಎಷ್ಟೋ ವರ್ಷಗಳ ಕಾಲ ಒಬ್ಬಂಟಿಯಾಗಿ ಯಾರ ಜೊತೆನೂ ಮಾತನಾಡದೇ ಇದ್ದಿದ್ರಿಂದ ಏನೋ ನೀನು ಹೇಳ್ತಾ ಇರ್ತೀಯಲ್ಲ ಮೌನ ಗೌರಿ, ಹಾಗೇ ಆಗಿಬಿಟ್ಟಿದ್ದೆ ನಾನು. ಆಮೇಲೆ ಆಮೇಲೆ ನನ್ನ ದುಃಖ ಸಂತೋಷನ ಹೊರಗಡೆ ಹಾಕೋಕ್ಕೆ ಅಂತಾನೆ ಮಳೆ ಜೊತೆ ಹೀಗೆ ಬಾಲ್ಕನಿಯಲ್ಲಿ ನಿಂತು ಮಾತಾಡೋದನ್ನು ಕಲಿತೆ. ನಮ್ಮದು ಮಲೆನಾಡಾಗಿದ್ದರಿಂದ ಯಾವಾಗಲೂ ಮಳೆ ಬರ್ತಾನೆ ಇರ್ತಿತ್ತು. ಅವಾಗೆಲ್ಲ ಮಳೆ ಮಾತ್ರನೇ ನನ್ನ ಫ್ರೆಂಡ್. ಏನೇ ನೋವಿರಲಿ ಮಳೆ ಹನಿಗಳ ಜೊತೆ ಹೇಳ್ಕೊಂಡ್ರೆ ಸಮಾಧಾನ. ಅಪ್ಪ ಅಮ್ಮನೇ ಮಳೆ ಜೊತೆ ಭೂಮಿಗೆ ಬರ್ತಾರೆ ಅನ್ನೋ ಫೀಲಿಂಗ್ ನನಗೆ ಎಂದು ಮಳೆ ನೀರನ್ನು ಕೈಯಲ್ಲಿ ಹಿಡಿದಳು. ಕಣ್ಣಲ್ಲಿ ತುಂಬಿದ್ದ ಕಣ್ಣೀರು ಮಳೆ ಹನಿ ಜೊತೆ ಸೇರಿತು. ಅಂಶಿಕಾ ಅನುವನ್ನು ಹಿಂದಿನಿಂದ ತಬ್ಬಿ, ಸಾರಿ ಅನು, ಅಳ್ಬೇಡ, ನೀನತ್ರೆ ನನಗೆ ನೋಡೋಕ್ಕಾಗಲ್ಲ ಎಂದು ಕಣ್ಣಲ್ಲಿ ಜಿನುಗಿದ್ದ ಹನಿಯನ್ನು ಒರೆಸಿ, ನಾನಿಲ್ವಾ, ನಮ್ಮ ಜೊತೆ ಮಾತಾಡು, ಪೃಥ್ವಿ ಇದ್ದಾನೆ, ನೀನು ಒಂಟಿಯಲ್ಲ, ನನ್ನ ಮುದ್ದು ಅತ್ತಿಗೆ ನೀನು ಎಂದು ತಬ್ಬಿದ ಹಿಡಿತ ಬಿಗಿಗೊಳಿಸಿದಳು. ಅಷ್ಟರಲ್ಲಿ ಅನು ಫೋನ್ ರಿಂಗ್ ಆಗಿತ್ತು. ನೀನಿಲ್ಲೇ ಇರು, ನಾನೇ ತೊಗೊಂಡು ಬರ್ತೀನಿ ಎಂದು ಒಳಗೆ ಹೋಗಿ ಫೋನ್ ನೋಡಿದಳು. ಪೃಥ್ವಿ ಕಾಲ್ ಮಾಡ್ತಾ ಇದ್ದ. ನೋಡನು, ನೆನೆದವರ ಮನದಲ್ಲಿ ಪೃಥ್ವಿನೇ ಕಾಲ್ ಮಾಡ್ತಾ ಇದ್ದಾನೆ, ತಗೋ ಮಾತಾಡು, ಮನಸ್ಸು ಹಗುರ ಆಗುತ್ತೆ, ನಾನು ಒಳಗಡೆ ಇರ್ತೀನಿ ಅಂತ ಹೇಳಿ ಫೋನ್ನ ಅನು ಕೈಗೆ ಕೊಟ್ಟು ರೂಮ್ ಸೇರಿದ್ಲು. ಬೆಡ್ ಮೇಲೆ ಬೋರಲು ಮಲಗಿ ಮನದ ಅರಸನನ್ನು ನೆನೆಯುತ್ತಾ ಫೋನ್ ನೋಡುತ್ತಿದ್ದವಳಿಗೆ, ಪಾಪಿ ತುಂಬ ಕಾಡ್ತಾ ಇದ್ದಾನೆ, ಛೇ ಎಕ್ಸಾಮ್ಸ್ ಹೋದರೆ ಹೋಗಲಿ ಅಂತ ಅಲ್ಲೇ ಉಳಿದು ಬೇಡಬೇಕಿತ್ತು ನಾನು ಎಂದು ಮನಸ್ಸಲ್ಲಿ ಹೇಳಿಕೊಳ್ಳುತ್ತಾ ಮೊಬೈಲ್ ನೋಟ್ನಲ್ಲಿ ಅವನ ಬಗ್ಗೆ ಬರೆಯುತ್ತಾ ಹೋದಳು. ಅವನು ಹಾಳೆಯೂ ಅವನೇ, ಬರಹವೂ ಅವನೇ, ಬರೆದರೆ ಉಳಿಯುವ ಅಕ್ಷರಗಳ ಗುಚ್ಛವೂ ಅವನೇ, ಪ್ರಶ್ನೆಯೂ ಅವನೇ, ಉತ್ತರವೂ ಅವನೇ, ಕೊನೆಗೆ ಅರ್ಥವಾಗದೆ ಉಳಿದ ಅನ್ವರ್ಥವೂ ಅವನೇ, ಭಾವವೂ ಅವನೇ, ಭಾವಾರ್ಥವೂ ಅವನೇ, ಕೊನೆಗೆ ಭಾವಕ್ಕೂ ನಿಲುಗದ ಅನುಭಾವವೂ ಅವನೇ, ಸಮಸ್ಯೆಯೂ ಅವನೇ, ಪರಿಹಾರವೂ ಅವನೇ, ಕೊನೆಗೆ ಸಾಂದರ್ಭಿಕ ಸರಳೀಕರಣವೂ ಅವನೇ, ಸಂದಿಗ್ಧವೂ ಅವನೇ, ಸಮಾಧಾನವೂ ಅವನೇ, ಆಲೋಚನೆಗೂ ನಿಲುಕದ ಯೋಚನೆಯೂ ಅವನೇ, ಏಕಾಂತದಲ್ಲಿ ಕಾಡುವ ಒಂಟಿತನವೂ ಅವನೇ, ಜಂಟಿತನದಲ್ಲಿ ಬೇಡುವ ತುಂಟತನವೂ ಅವನೇ. ನಾ ಹೇಗೆ ಬಣ್ಣಿಸಲಿ ಕಣ್ಣಿಗೆಟುಕದ ಬಣ್ಣದವನನ್ನು, ನಾ ಹೇಗೆ ಅರ್ಥೈಸಲಿ ಅವ ಅರ್ಥವಾಗದ ಪರಿಯನ್ನು. ಅವ ನಕ್ಕಾಗ ಹುಣ್ಣಿಮೆ, ನಾ ಅತ್ತಾಗ ಅಮಾವಾಸ್ಯೆ, ದಿನ ದಿನವೂ ಕಣ್ಣೆದುರು ಬಂದಾಗ ದೀಪಾವಳಿ. ಉಫ್, ಅವ ಸಂಭ್ರಮ ತರುವ ಹಬ್ಬದಂತೆ. ಅವನ ಬರುವಿಕೆಗಾಗಿ ಈ ಮನ ತನು ತಳಿರು ತೋರಣದಿಂದ ಶೃಂಗಾರಗೊಂಡಿಲ್ಲವಷ್ಟೇ. ಅವ ಬಂದರೆ ಥೇಟ್ ಬೆಳ್ಳಿಯ ತೇರು, ಈ ಮನದಲ್ಲಿ ರಥಬೀದಿಯ ಉತ್ಸವ ಬಿಡಿ, ಅವ ಪದಗಳಿಗೆ ನಿಲುಕದವ. ನಲ್ಲ, ಇಲ್ಲಿ ಕೇಳು, ನೀನೊಪ್ಪಿ ಬಂದರೆ ಸುಖದ ಬಾಳು. ಬರೆದ ಅಕ್ಷರಗಳನ್ನು ಪದೇ ಪದೇ ಓದಿ ಸಂಭ್ರಮಿಸಿ ಮುತ್ತಿಟ್ಟು, ಹೇ ಈಡಿಯಟ್, ಅದೆಲ್ಲಿದ್ರೂ ಬೇಗ ಕಣ್ಮುಂದೆ ಬಾರಪ್ಪ ತಂದೆ, ನೀನು ಕಂಡ ತಕ್ಷಣ ಬಿಗಿಯಾಗಿ ಅಪ್ಪಿ ನೀನಂದರೆ ಇಷ್ಟ, I love you ಅಂತ ಹೇಳಿಬಿಡೋಣ ಅಂತ ಕಾಯ್ತಾ ಇದ್ದೀನಿ, ಗೊತ್ತಾಯ್ತಾ ಗೂಬೆ, ಬೇಗ ಸಿಗು ಎಂದು ಫೋನ್ ನೋಡುತ್ತಾ ಮಾತನಾಡ್ತಾ ಇದ್ದವಳ ಹಿಂದೆ ಅನು ಬಂದು ನಿಂತಿದ್ಲು. ಏನಂಶು, ಫೋನ್ ಇಟ್ಕೊಂಡು ಒಬ್ಬೊಬ್ಬಳೆ ಏನೋ ಗೂಬೆ ಸಿಗು ಅಂತೆಲ್ಲ ಮಾತಾಡ್ತಾ ಇದ್ದೀಯಾ, ಯಾರದು ಎಂದಳು ಅನು. ಅದು ಅದು ತಡವರಿಸುತ್ತಾ ಅನು ಹತ್ರ ಎಲ್ಲ ಹೇಳ್ಕೊಂಡು ಬಿಡ್ಲಾ, ಅಥವಾ ಸುಮ್ಮನೆ ನೋಡಿದ ಮಾತ್ರಕ್ಕೆ ಪ್ರೀತಿನಾ, ಅವನು ಎಂಥವನೋ ಏನೋ ಅಂತ ಬೈದು ಬಿಟ್ರೆ ಇವಳು? ಅವನು ಸಿಕ್ಕಾಗ ಮೊದಲು ನನ್ನ ಮನಸ್ಸಿನ ಭಾವನೆಗಳನ್ನು ಅವನ ಹತ್ರ ಹೇಳ್ಕೊಂಡು ಆಮೇಲೆ ಅನುಗೆ ಹೇಳಬೇಕು ಅಂತಿದ್ದೆ, ಯಾವಾಗಾದರೂ ಹೇಳೋದೇ ತಾನೇ ಎಂದ್ಕೊಂಡು ಅದು ಅನು ಅದು ಎಂದು ಅಂಶಿಕಾ ರಾಗ ತೆಗೆಯೋದನ್ನು ನೋಡಿ, ಏನಮ್ಮ ಏನು ವಿಷಯ, ಚಟಪಟ ಹುರುಳಿಕಾಳು ಹುರಿದಂಗೆ ಮಾತಾಡ್ತಾ ಇದ್ದವರು ಮೇಡಮ್ ಯಾಕೋ ದದ್ದದ್ದ ಬದ್ದದ್ದ ಅಂತ ತಡವರಿಸ್ತಾ ಇದ್ದೀರಾ, ಏನು ಸಮಾಚಾರ, ಲವ್ವಾ ಅಂತ ಕೇಳಿದ್ಲು ಅನು. ಅನು ಮುಖ ನೋಡುತ್ತಾ ಲವ್ ಥರಾನೇ ಆದರೆ ಎಂದಳು ಅಂಶಿಕಾ. ಆದರೆ ಏನು, ಸರಿಯಾಗಿ ಹೇಳು ಎಂದು ಪಕ್ಕದಲ್ಲಿ ಕೂತಳು ಅನು. ಅನು, ಅದು ಎಕ್ಸಾಮ್ ದಿನ ಸುಮಾ ಮದುವೆಗೆ ಹೋಗಿದ್ನಲ್ಲ ಎಂದು ಅಲ್ಲಿ ನಡೆದ ಘಟನೆಯನ್ನು ಅನುಗೆ ವಿವರಿಸಿದ್ಲು ಅಂಶಿಕಾ. ಏನು, ಜಸ್ಟ್ ನೋಡಿದ ಮಾತ್ರಕ್ಕೆ ಲವ್ವಾ, ಇಷ್ಟೊಂದು ಡೀಪಾಗಿ ಏನು ಹೇಳ್ತಿದೀಯಾ ಅಂಶು? ಅಲ್ಲ ಕಣೆ, ನೀವಿಬ್ಬರು ಮಾತಾಡಿಲ್ಲ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿಲ್ಲ, ಅವನ ಬಗ್ಗೆ ನಿನಗೆ ಗೊತ್ತಿಲ್ಲ, ನಿನ್ನ ಬಗ್ಗೆ ಅವನಿಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ನು ಯಾವ ಊರು, ಎಲ್ಲಿಯವನು ಅಂತಾದರೂ ಗೊತ್ತಿದ್ದರೆ ಮೀಟ್ ಮಾಡಿ ಅವನ ಬಗ್ಗೆ ಎಲ್ಲ ತಿಳ್ಕೊಬಹುದಾಗಿತ್ತು. ಅಷ್ಟಕ್ಕೂ ಅವನಿಗೂ ನಿನ್ನ ಮೇಲೆ ಇದೇ ಫೀಲಿಂಗ್ಸ್ ಇರಬೇಕಲ್ವಾ ಅಂಶು? ನೀನೊಬ್ಬಳೇ ಅವನ ಮೇಲೆ ಫೀಲಿಂಗ್ಸ್ ಬೆಳೆಸ್ಕೊಂಡು ಆಮೇಲೆ ಅವ್ನು ಸಿಕ್ಕಾಗ ಎಲ್ಲ ಉಲ್ಟಾ ಆದರೆ ನಿನಗೆ ತಾನೇ ಹರ್ಟ್ ಆಗೋದು ಎಂದು ತನ್ನ ಕಳವಳ ವ್ಯಕ್ತಪಡಿಸಿದ್ಲು ಅನು. ಅದೇನೋ ಗೊತ್ತಾಗ್ತಿಲ್ಲ ಅನು, ಅವನು ನೋಡಿದ ಮೊದಲು ನೋಟದಲ್ಲೇ ಅವನಿಗೂ ನನಗೂ ಏನೋ ಜನ್ಮದ ನಂಟಿದೆ ಅನ್ನೋ ಥರ ಮನಸ್ಸಿಗೆ ಆಳಕ್ಕಿಳಿದ್ಬಿಟ್ಟಿದ್ದಾನೆ. ಅಷ್ಟು ಸುಲಭಕ್ಕೆ ತೆಗೆದು ಹಾಕೋಕ್ಕಾಗ್ತಾನೇ ಇಲ್ಲ. ನನಗೆ ಹೀಗೆಲ್ಲ ಆಗ್ತಿದೆ ಅಂದರೆ ಅಲ್ಲಿ ಅವನಿಗೂ ಇದೇ ಥರ ಆಗ್ತಿರಬಹುದು ಅಲ್ವಾ, ಅಥವಾ ಅವನು ಹೀಗೆ ನಂತರ ನನ್ನೇ ಹುಡುಕ್ತಾ ಇರಬಹುದು ಅಲ್ವಾ ಎಂದಳು ಅಂಶಿಕಾ ಅವನನ್ನು ಬಿಟ್ಟುಕೊಡದೆ. ಅಂಶು, ಎಮೋಷ್ನಲ್ ಆಗಬೇಡ, ಥಿಂಕ್ ಮಾಡು. ನಿನ್ಗೆ ಹೀಗೆಲ್ಲ ಆಗ್ತಿದೆ ಅಂತ ಅವನಿಗೂ ಹೀಗಾಗ್ತಿರುತ್ತೆ ಅಂತ ಹೇಗೆ ಹೇಳ್ತೀಯಾ? ಅಥವಾ ಅವನ ಪಾಡಿಗೆ ಅವನು ಆರಾಮಾಗಿ ತನ್ನ ಫ್ಯಾಮಿಲಿ ಅಂತ ಇರಬಹುದಲ್ವಾ? ನಿನ್ನ ಲವ್ ಮೇಲೆ ನಿನಗೆ ಟ್ರಸ್ಟ್ ಇದೆಯಾ? ಓಕೆ, ಬಟ್ ತುಂಬ ಡೀಪ್ ಆಗಬೇಡ. ಆಮೇಲೆ ನೀನು ಅಂದ್ಕೊಂಡಿದ್ದು ಉಲ್ಟಾ ಆಗಿಬಿಟ್ರೆ ಫೀಲ್ ಆಗುತ್ತೆ ನಿನಗೆ. ನಾನು ನೆಗೆಟಿವ್ ಆಗಿ ಮಾತಾಡಿದೆ ಅಂತ ಬೇಜಾರು ಮಾಡ್ಕೋಬೇಡ ಕಣೆ, ನಿನ್ನ ಮೇಲಿನ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಆಮೇಲೆ ಅವ್ನು ಸಿಕ್ಕಿಲ್ಲ ಅಂದರೆ ಅಥವಾ ಸಿಕ್ಕಿ ಅವನಿಗೆ ಬೇರೆ ರಿಲೇಷನ್ಶಿಪ್ ಇದೆ ಅಂತ ಗೊತ್ತಾದರೆ ನಿನಗೆ ಎಷ್ಟು ನೋವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. I hope you understand. ಅವನು ಬೇಗ ಸಿಗಲಿ, ನಿನ್ನಷ್ಟೇ ಅವನು ನಿನ್ನನ್ನು ಪ್ರೀತಿಸಲಿ, ನಿನ್ನ ಹಾಗೇನೆ ನಿನಗೋಸ್ಕರ ಅಲ್ಲೆಲ್ಲೋ ಅವನು ಕೂಡ ಚಡ್ಪಡಿಸ್ತಾ ಇರಲಿ. ಆದಷ್ಟು ಬೇಗ ಇಬ್ಬರ ಭೇಟಿಯಾಗಲಿ ಅಂತ ರಾಮ ಸೀತೆನ ಒಂದು ಮಾಡಿದ ಭಜರಂಗಿ ನಿಮ್ಮನ್ನು ಒಂದು ಮಾಡಲಿ ಅಂತ ಕೇಳ್ಕೊತೀನಿ ಅಂದಳು ಅನು.
ಅಂಶು ಅನು ಮಾತಿಗೆ ಅವಳನ್ನು ತಬ್ಬಿ ಲವ್ you ಅನು ಎಂದಳು. ಸರಿ ಬಾ, ಹೊಟ್ಟೆ ತಾಳ ಆಗ್ತಿದೆ, ಅಡುಗೆ ಏನಾದರೂ ಮಾಡೋಣ ಅಂದಳು ಅನು. ಸರಿ ನಡಿ, ನಾನು ಸಹಾಯ ಮಾಡ್ತೀನಿ ಎಂದು ಇಬ್ಬರು ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದ್ರು. ರಾಯರ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕುಳಿತಿದ್ರು. ಅಂತೂ ಇಂತೂ ಆದಿ ಮದುವೆ ಶಾಸ್ತ್ರಗಳೆಲ್ಲ ಮುಗ್ದ ಹಾಗೆ ಆಯ್ತಪ್ಪ, ಪೂಜೆ ಚೆನ್ನಾಗಾಗಿದೆ ಅನ್ಕೋತೀನಿ ಅಲ್ವಾ ಸೀತಾ ಎಂದರು ರಾಮಚಂದ್ರ ರಾಯರು ಮನೆಯಲ್ಲಿ ತುಂಬಿದ ಸಂತೋಷವನ್ನ ನೋಡಿ. ಹೌದು ರೀ, ದೇವ್ರ ದಯೆಯಿಂದ ಎಲ್ಲ ಸುಸೂತ್ರವಾಗಿ ಮುಗಿದ್ವು, ಅದಕ್ಕೆ ಮನೆಯಲ್ಲಿ ಸಂತೋಷ ತುಂಬಿದೆ ಎಂದರು ಸೀತಮ್ಮ ತಟ್ಟೆಗೆ ಅನ್ನ ಬಡಿಸುತ್ತಾ. ಈ ಸಂತೋಷಕ್ಕೆ ಮತ್ತೊಂದಿಷ್ಟು ಸಂತೋಷ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀವಿ ಅಲ್ವೇನೋ ಲಕ್ಷ್ಮಣ ಎಂದರು ತಮ್ಮನ ಕಡೆ ನೋಡುತ್ತಾ ರಾಮಚಂದ್ರರಾಯರು. ಲಕ್ಷ್ಮಣರಾಯರು ನಕ್ಕು ಹೌದು ಅದ್ಕೆ ಅಂದರು. ಸಂತೋಷನಾ? ಏನ್ರಿ ಅದು, ಹೇಳ್ರಿನು ಕೇಳೋಣ. ಸುಮಾ ಮನೆಗೆ ಬಲಗಾಲಿಟ್ಟು ಬಂದಾಗಿಂದ ಒಳ್ಳೇದೇ ಆಗ್ತಾ ಇದೆ ಎಂದರು ಸೀತಮ್ಮ. ಇರು ಸೀತಾ, ಹೇಳ್ತೀನಿ. ಆದಿ, ನಾಳೆ ನಿನ್ಗೇನು ಕೆಲಸ ಎಂದರು ರಾಮಚಂದ್ರರಾಯರು ಮಗನನ್ನ. ಅಪ್ಪ, ಮದುವೆಗಂತ ಲೀವ್ ಹಾಕಿದ್ನಲ್ಲ, ಇವತ್ತಿಗೆ ಮುಗೀತು, ನಾಳೆಯಿಂದ ಆಫೀಸ್ಗೆ ಹೋಗಬೇಕು ಎಂದ ಆದಿ. ಹಾಗಾದರೆ ನಾಳೆನೇ ನೀನು ನಿನ್ನ ಕಂಪನಿಗೆ ರಿಸೈನ್ ಲೆಟರ್ ಕಳಿಸ್ತಾ ಇದ್ದೀಯಾ, ನಾಳೆಯಿಂದ ನೀನು ಆ ಆಫೀಸಿಗೆ ಹೋಗ್ತಾ ಇಲ್ಲ ಎಂದರು ರಾಮಚಂದ್ರರಾಯರು. ಯಾಕಪ್ಪ, ಯಾಕೆ ರಿಸೈನ್ ಮಾಡಬೇಕು ಎಂದ ಆದಿ ಗೊಂದಲದಿಂದ. ಹೇಳ್ದಷ್ಟು ಮಾಡೋ ಆದಿ, ಅಣ್ಣ ಏನೇ ಹೇಳಿದ್ರೂ ಪ್ರಶ್ನೆ ಮಾಡದೆ ಮಾಡಬೇಕು ಅಂದಳು ಮಣಿಕರ್ಣಿಕಾ. ಆದಿ ಸುಮ್ಮನೆ ತಲೆ ಆಡಿಸಿ ಕೂತ. ಆದಿ, ನಾವು ಮಿಲ್ ನೋಡೋಕೆ ಹೋಗಿದ್ವಲ್ಲ, ಅದು ಒಳ್ಳೆ ಕಂಡೀಷನಲ್ಲಿರೋ ಮಿಲ್, ಹಾಗಾಗಿ ನಾವು ಆ ಮಿಲ್ಲನ್ನು ಪರ್ಚೇಸ್ ಮಾಡೋ ನಿರ್ಧಾರ ಮಾಡಿದ್ದೀವಿ, ಅದು ನಿನ್ನ ಹೆಸರಲ್ಲಿ ಅಂದರು ರಾಮಚಂದ್ರರಾಯರು. ಎಲ್ಲರ ಮುಖದಲ್ಲೂ ಸಂತೋಷ. ವಾವ್, ಕಂಗ್ರಾಟ್ಸ್ ಆದಿ ಎಂದು ಎಡಗೈನಲ್ಲೇ ಶೇಕ್ ಹ್ಯಾಂಡ್ ಮಾಡಿದ ದೀಪು. ಅಲ್ಲ ಅಪ್ಪ, ಅದು ನನ್ನ ಹೆಸರಲ್ಲಿ ಯಾಕೆ, ನಿಮ್ಮ ಹೆಸರಲ್ಲೋ ಚಿಕ್ಕಪ್ಪನ ಹೆಸರಲ್ಲೋ ತಗೋಬಹುದಾಗಿತ್ತಲ್ಲ ಅಂತ ಆದಿ ಹೇಳಿದ್ದ. ಅದು ನಿಮ್ಮತ್ತೆ ಮತ್ತೆ ನಿಮ್ಮ ಚಿಕ್ಕಪ್ಪನ ನಿರ್ಧಾರ, ನೀನು ಅವರನ್ನೇ ಕೇಳ್ಕೊ. ಸೀತಾ, ಸ್ವಲ್ಪ ಸಾಂಬಾರು ಹಾಕು ಎಂದರು ರಾಮಚಂದ್ರರಾಯರು. ಏನು ಅತ್ತೆ ಚಿಕ್ಕಪ್ಪ, ಇದು ನನಗ್ಯಾಕಿದಲ್ಲ, ಈಗಲೇ ನಾನು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ ತಾನೇ ಅಂದ ಆದಿ. ಆದಿ, ನೀನು ಬಂಡಿ ಮನೆತನದ ಮಗ, ನಮ್ಮದೇ ಇಷ್ಟೆಲ್ಲ ಬಿಸ್ನೆಸ್ ಇರುವಾಗ ನೀನು ಬೇರೆ ಯಾರದ್ದೂ ಕೈ ಕೆಳಗೆ ಕೆಲಸ ಮಾಡೋದು ನಮಗಿಷ್ಟ ಇಲ್ಲ. ಅದು ಅಲ್ಲದೆ ಮೊದಲಾಗಿದ್ರೆ ನೀನು ಒಂಟಿ ಹೇಗೋ ನಡೆದು ಹೋಗ್ತಾ ಇತ್ತು, ಈಗ ಮದುವೆ ಆಗಿದ್ಯಾ, ನಿನಗೂ ಜವಾಬ್ದಾರಿ ಬೇಕು. ಮುಂದೆ ನಮ್ಮ ಎಲ್ಲ ಬಿಸ್ನೆಸ್ಗಳನ್ನು ನೀನು ಮತ್ತು ದೀಪುನೇ ನೋಡ್ಕೋಬೇಕು. ಅದಕ್ಕೆ ಇವಾಗಿಂದನೇ ನಿನಗೆ ಜವಾಬ್ದಾರಿ ಕೊಡೋಣ ಅಂತ ಸುಮ್ಮನೆ ಹೇಳಿದ್ದೆ. ಒಪ್ಕೋ, ಅಣ್ಣ ಹೇಳಿದ ಹಾಗೆ ಕೇಳು, ನಾವೆಲ್ಲರೂ ಜೊತೇಲಿ ಇರ್ತೀವಲ್ಲ, ಏನು ಟೆನ್ಷನ್ ಮಾಡ್ಕೋಬೇಡ ಎಂದರು ಮಣಿಕರ್ಣಿಕಾ. ಮಾತಿನಲ್ಲಿ ಕಾಳಜಿ ಇದ್ರೂ ಮನಸ್ಸಿನಲ್ಲಿ ಬೆಂಕಿ ಹತ್ತಿ ಉರಿಯುತ್ತಾ ಇತ್ತು. ಆದಿ, ಸುಮ್ಮನೆ ಹೇಳಿದ ಹಾಗೆ ಮಾಡು, ಇದು ನಾವೆಲ್ಲರೂ ಸೇರಿ ನಿನ್ನ ಮದುವೆ ಕೊಡ್ತಾ ಇರೋ ಉಡುಗೊರೆ, ಮಿಲ್ ನಿನ್ನ ಹೆಸರಲ್ಲೇ ಇರಲಿ. ಹಾಗೂ ನಿನಗೆ ಮಿಲ್ ಕೆಲಸಗಳು ಇಷ್ಟ ಇಲ್ಲ ಅಂದರೆ ಬೇಡ, ನಾನು ಮಣಿನೋ ನೋಡ್ಕೋತೀವಿ, ನೀನು ನಮ್ಮದೇ ಆಫೀಸ್ ಇದೆಯಲ್ಲ ಅದನ್ನು ನೋಡ್ಕೊ. ಮಣಿ ತಾನೇ ಒಬ್ಳು ಎಷ್ಟು ಅಂತ ನೋಡ್ಕೋತಾಳೆ, ಅವಳಿಗೂ ಸಹಾಯ ಆಗುತ್ತೆ. ಏನು ಹೇಳ್ತೀಯಾ ಮಣಿ ಎಂದರು ಲಕ್ಷ್ಮಣರಾಯರು.
ಮಿಲ್ಲನ್ನೇ ಅವನ ಹೆಸರಿಗೆ ಬರೀತಾ ಇರೋದು ನನಗೆ ಹೊಟ್ಟೆಲಿ ಬೆಂಕಿ ಬಿದ್ದ ಹಾಗಾಗಿದೆ. ಇನ್ನು ನನ್ನ ಸಾಮ್ರಾಜ್ಯ ಆಗಿರೋ ಆಫೀಸಿಗೆ ಬೇರೆ ಬರ್ತಾನ ಎಂದು ಒಳಗೆ ಕುದ್ದು ಹೋಗಿದ್ದರು ಮಣಿಕರ್ಣಿಕಾ. ನಾನು ಹೇಳೋದೇನಿದೆ ಅಣ್ಣ, ಅವನ ಆಫೀಸ್ ಅವನು ನೋಡ್ಕೋತೀನಿ ಅಂದರೆ ನಾನು ಬೇಡ ಅಂತೀನಾ ಎಂದರು ನಾಟಕೀಯವಾಗಿ. ಸರಿ, ಇದೆಲ್ಲ ಮುಗೀತಲ್ಲ, ಡಿಸೈಡ್ ಆಯಿತು. ಆದಿ, ನೀನು ಬೆಳಗ್ಗೆ ಯೋಚನೆ ಮಾಡಿ ತಿಳಿಸು ಯಾವುದಕ್ಕೂ. ಹಾಗೆ ನಿನ್ನ ಡಾಕ್ಯುಮೆಂಟ್ಸ್ ಎಲ್ಲ ಲಕ್ಷ್ಮಣನ ಕೈಗೆ ಕೊಡು. ನಾಳೆ ಲಾಯರ್ ಬರ್ತಾರೆ, ಮನೆಯಲ್ಲೇ ಇರು, ಎಲ್ಲೂ ಹೊರಗಡೆ ಹೋಗಬೇಡ ಎಂದರು ರಾಮಚಂದ್ರರಾಯರು ಕೈ ತೊಳೆಯುತ್ತಾ. ಆದಿ ಸರಿ ಎಂಬಂತೆ ತಲೆಯಷ್ಟೇ ಆಡಿಸಿದ್ದ. ಮಣಿಕರ್ಣಿಕಾ ತನ್ನ ಮನಸ್ಸಿನಲ್ಲೇ ಈ ರಿಜಿಸ್ಟ್ರೇಷನ್ ತಪ್ಪಿಸೋದು ಸಾಧ್ಯವಾಗ್ತಿಲ್ಲ ಎನ್ನುವ ಕೋಪಕ್ಕೆ ಅನ್ನ ಗಂಟಲಲ್ಲಿ ಇಳಿಯದೆ ಅರ್ಧಂಬರ್ಧ ತಿಂದು ಸಾಕು ಅದ್ಕೆ ಅಂತ ಹೇಳಿ ವಾಶ್ ಬೇಸಿನಲ್ಲಿ ಕೈ ತೊಳೆದು ಬೇರೆಯವರ ಉತ್ತರಕ್ಕೂ ಕಾಯದೆ ಮೆಟ್ಟಿಲತ್ತಿ ಹೋಗಿಬಿಟ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.